ಸವದತ್ತಿ ತಾಲೂಕಿನ
ಹೌದು.
ಚಿಕ್ಕಬುದ್ನೂರ ಗ್ರಾಮದ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜಟಾ ಮಠದವರಿಗೂ,
ಆಹಾ, ಏನ್ ಮಾಡ್ಬೇಕ್ರಿಪ್ಪ?
ತತ್ವಜ್ಞಾನಿಗಳಿಗೂ ಕೂಡ ಇನ್ನೊಂದು ಸಾರಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ಜ್ಞಾನಿಗಳು ಒಂದು ಮಾತನ್ನ ಹೇಳ್ತಾರ.
ಏನ್ ಹೇಳ್ತಾರಪ್ಪ ಗುರುಜಿ ಅವ್ರ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಏನ್ ಹೇಳ್ತಾರೋ ಅಂತ ಕೇಳಿದ್ರ,
ಏನ್ರಿಪ್ಪ ಗುರುಜಿ?
ಶರೀರ ಎಂಬುದು ಶ್ರೀಶೈಲಗಿರಿಯಯ್ಯ, ಸಿಟ್ಟ ಎಂಬುದು ಭೀಮನ ಕೊಲೆಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಹೌದ್ ಹೌದು.
ಮನಸ್ಸಿನ ಜಳಕ ಯಾರ ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ, ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚೆತ್ತಿಟ್ಟ ಕೆಳೆಯ ಅಂತ ಹೇಳಿದ್ರು.
ಹೌದ್ ಹೌದ್ ಹೌದ್ರಿಪ್ಪ. ಹಿಂಗಂದ್ರ ಏನ್ರಿಪ್ಪ ಗುರುಜಿ ಅವ್ರ?
ಗೋಪಾಲ, ಹಿಂಗಂದ್ರೆ ಇದ್ರ ತಾತ್ಪರ್ಯ ನಿನಗ ತಿಳಿಲಿಲ್ಲ.
ಆಹಾ, ಏ ತಿಳಿಲಿಲ್ರಿಪ್ಪ ನಮಗ.
ಹೇಳ್ತಾನ ಜ್ಞಾನಿ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಏನ್ರಿಪ್ಪ ಅದು? ಆಹಾ,
ಹೆಂಗ ಬ್ರಹ್ಮಾಂಡದೋ ಹಂಗ ಪಿಂಡಾಂಡದ, ಹೆಂಗ ಪಿಂಡಾಂಡದೋ ಹಂಗ ಬ್ರಹ್ಮಾಂಡದ.
ಬ್ರಹ್ಮಾಂಡದ.
ಅಟ್ಟ ಇಲ್ರಿ.
ಹಾ,
ಬಹಿರಂಗದೊಳಗೆ ಏನು ಕಾಣಿಸ್ತದೋ ಅಂತರಂಗದೊಳಗದ, ಅಂತರಂಗದೊಳಗೆ ಏನದೋ ಅದು ಬಹಿರಂಗದಲ್ಲಿ ಅದ.
ಬಹಿರಂಗದಲ್ಲದ. ಹೌದು.
ಇಲ್ಲಿ ನಮ್ಮ ಚಿಕ್ಕ ಬುದ್ನೂರ ಗ್ರಾಮದ
ಆಹಾ
ವಿಠ್ಠಲ ಮುರುಸಿದ್ದೇಶ್ವರ ಪರಮ ಭಾವಿಕ ಭಕ್ತಾದಿಗಳು
ಆಹಾ,
ಸುರುವಿನ ಸಂಧಿಗೆ ನಮ್ಮ ಕನ್ನಡ ಶಾಲೆಯ ಶಿಕ್ಷಕರು ನಮ್ಮ ತಡಸಲೂರು ಸರ
ಹೌದ್ ಹೌದು.
ಅನುಮಾನಿಸ್ ಮಾಡಿದ್ರು.
ಆಹಾ, ಏನಂತ ಮಾಡಿದ್ರಿಪ್ಪ?
ಕೂಲಿ ಮಾಡುವಂತ ತಾಯಂದಿರು ಇಂಥ ಒಂದು ಕಟ್ಟೋಡದ ಸಹಾಯಾರ್ಥವಾಗಿ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಾರ ಅಂತಂದ್ರ ಅವರನ್ನ ನೋಡಿ ನಾವು ಜೀವನ ಮಾಡಬೇಕು, ಅವರನ್ನ ನೋಡಿ ನಾವು ದಾನ ಮಾಡಬೇಕು.
ಆ ಆಹಾ, ಹೌದ್ ಹೌದ್ ಹೌದು, ಕರೆ ಅದ ಮಾತು.
ಯಾಕೆ ಈ ಮಾತನ್ನ ನಾವು ಹೇಳ್ಬೇಕಾಗ್ಯದ ಅಂತಂದ್ರ,
ಯಾಕ್ರಿಪ್ಪ?
ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ.
ಓಹೋ,
ಸರ್ವಜ್ಞ ಕವಿ ಹೇಳ್ತಾನ,
ಏನಂತ್ರಿಪ್ಪ? ಏನಂತ ಹೇಳ್ತಾರ? ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ.
ನೀ ಕೊಟ್ಟದ್ದು ನಿನಗೆ,
ಹಾ ಹಾ, ಹೌದು.
ಬಚ್ಚಿಟ್ಟದ್ದು ಪರರಿಗೆ.
ಆ ಹಾ, ಪರರಿಗೆ ಅಂದ್ರೆ ಬೇರೆದವ್ರಿಗೆ.
ಇಲ್ಲ, ಇನ್ನೊಬ್ಬರಿಗೆ.
ಹಾ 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 ಹಾ, ಹಳೆಯಲ್ಲ ಮಗಳ ಗಂಡ. ಹೌದು.
ಕೊಟ್ಟದ್ದು ತಾ ಕೆಟ್ಟಿದ್ದೆನ್ನಬೇಡ,
ಓಹೋ, ಕೊಟ್ಟದ್ದು ತಾ ಕೆಟ್ಟತನ ಬೇಡ.
ಮುಂದೆ ನಿನಗದು ಕಟ್ಟಿಟ್ಟದ ಬುತ್ತಿ ಸರ್ವಜ್ಞ ಅಂತ ಹೇಳ್ತಾರ.
ಹೌದು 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 ಹೌದ್ರಿಪ್ಪ, ಹೌದು. ಹೌದ್.
ಈ ಮಾತನ್ನ ನಾನು ಯಾಕೆ ಹೇಳ್ಬೇಕಾಗ್ಯದ ಅಂತಂದ್ರ,
ಯಾಕ್ರಿಪ್ಪ ಗುರುಜಿಯವ್ರ?
ಈ ಗುಡಿ ಕಟ್ಟೋಡಾಗಿ ಮೂರ್ತಿ ಪ್ರತಿಷ್ಠಾಪನೆ ಆಗಿ
ಹಾಗೆ
ಈ ಜಾತ್ರೆಗೆ ಅನುಗುಣದ ಹತ್ತು ಅಮಾಸಿ ದಾಸೋಗ ಫಿಕ್ಸ್ ಆಗ್ಯದ.
ಹಾ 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 ಹಾ
ಹತ್ತು ಅಮಾಸಿ ಎರಡು ವರ್ಷದ ದಾಸೋಹ ಮತ್ತ
ಫಿಕ್ಸ್ ಅದು ನೋಡಿ ಎರಡು ವರ್ಷದ್ದು ಅಮಾಶಿಗೊಮ್ಮೆ.
ಬುಕ್ಕಿಂಗ್ ಆಗ್ಯಾವ.
ಹೌದ್.
ನಿಮಗೊಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ.
ಏನ್ರಿಪ್ಪ ಅವರು?
ಅನ್ನದಾನಗಳ ಮುನ್ನ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮೇಲೆ ಇನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣ ಸರ್ವಜ್ಞ.
ಹೌದು.
ಒಂದ್ ಲಕ್ಷ ರೂಪಾಯಿ ಕೊಟ್ಟವರಿಗೆ ಭಗವಂತ ಎಂತ ಬುತ್ತಿ ಕೊಡ್ತಾನ.
ಹಾ ಹಾ
ಹಸದವ್ರಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ನಮಗ ಎಂತ ಒಂದು ಲಾಭ ಸಿಗ್ತದ.
ಸಿಗ್ತದ.
ಒಂದೇ ಮಾತ ಹೇಳ್ತೇನೆ ತಮ್ಮ ಮುಂದ.
ಏನ್ರಿಪ್ಪ ಅದು?
ಒಂದು ಊರ್ ಒಳಗ
ಒಂದ್ ಊರ ಒಳಗ
ಒಬ್ಬ ಶೆಟ್ಟಿ ಸಾವ್ಕಾರ
ಹಾ ಹಾ ಏನ್ ಮಾಡ್ತಿದ್ರಿಪ್ಪ?
ಹತ್ತು ಊರಿಗೆ ಬಡ್ಡಿ ಗಂಟು ಕೊಟ್ಟಿದ್ದ.
ಹಾ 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 ವಾರದ ಬಡ್ಡಿ.
ವಾರದ ಬಡ್ಡಿ ಒಂದು. ದಾನ ಯಾಕೆ ಮಾಡ್ಬೇಕು, ಧರ್ಮ ಯಾಕೆ ಮಾಡ್ಬೇಕು, ಪುಣ್ಯ ಯಾಕೆ ಮಾಡ್ಬೇಕು, ಪರೋಪಕಾರ ಯಾಕೆ ಮಾಡ್ಬೇಕು, ನಾವು ಮಾಡ್ಲಿಲ್ಲ ಅಂದ್ರೆ ಏನಾಗ್ತದ
ಹಾ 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 ಮಾಡ್ರೆ ಏನ್ ಲಾಭ ಆಗ್ತದ?
ಈ ಮಾತಿನಲ್ಲಿ ಅದ.
ಹೌದು.
ಶೆಟ್ಟಿ ಸಾವ್ಕಾರ ಹತ್ತು ಹಳ್ಳಿಗೆ ವಾರದ ಬಡ್ಡಿ ಅಂತೆ ರೊಕ್ಕ ಕೊಟ್ಟಿದ್ದ.
ಹೌದೌದು, ನೂರಕ್ಕೆ ಹತ್ತು ರೂಪಾಯಿ ಅಂತೆ.
ವಸೂಲಿಗೆ ಹೋದಪ್ಪ ಅಂತಂದ್ರ ಮುಂಜಾನೆ ಎದ್ದವ್ರು ಇನ್ನ ಹಾಸಿಯಾಗಿಂದ ಎಳುಕಿಂತ ಮೊದಲು ಹೋಗಿ ಹೊರಸಲ ಮೇಲೆ ಕೂತ್ ಬಿಡವ.
ಹೌದು, ಆಗ ಸಿಗ್ತಾರ ಅವ್ರ ಸಾಲಗಾರ.
ಒಳಗಿನವ್ರು ಹೊರಗೆ ಹೋಗಂಗಿಲ್ಲ, ಹೊರಗಿನವ್ರು ಒಳಗೆ ಬರಬಾರದು.
ಹೌದು.
ಹಂಗ ಹೊರಸಲ ಮೇಲೆ ಕುಂಡ್ರಾವ.
ಹೌದೌದು.
ಅಕಸ್ಮಾತ್ ಅವ್ರ ಮನೆ ಒಳಗೆ ಯಾರು ತೀರ್ಕೊಂಡ್ರಪ್ಪ ಅಂತಂದ್ರ ಇವನು ರೊಕ್ಕ ಕೊಡತಕ್ಕ ಹೆಣ ಎಬ್ಸುವಂಗಿಲ್ಲ.
ಅಟ್ಟ ನಿಷ್ಠುರಿದ್ದ.
ಅಂತ ಕಠಿಣ ಮನುಷ್ಯ.
ಹೌದು.
ಒಂದಾನ ಒಂದು ದಿವಸ ನೆರೆ ಹಳ್ಳಿಗೆ ಬಡ್ಡಿ ವಸೂಲಿಗೆ ಹೋದ.
ಹಾ ಹೌದು.
ಸಾವ್ಕಾರನ ಮಡದಿ ಮನುಷ್ಯನೊಳಗೆ ಬತ್ತ, ನನ್ನ ಗಂಡ ಇವತ್ತು ವಸೂಲಿಗೆ ಹೋಗ್ಯಾನ, ಭಗವಂತ ಇಟ್ರಾಯ ನನಗ ಕೂಡಿಸಿ ಕೊಟ್ಟ.
ವಸಲಿ ಹೋಗ್ಯಾನ, ಓಡಿಸ್ಕೊಟ್ಟನಲ್ರಿಪ್ಪ.
ಯಾವ ಪುಣ್ಯಾತ್ಮರೇ ಹಸದ್ ಬಂದಂದ್ರ ಅವ ಒಂದು ರೊಟ್ಟಿನ ದಾನ ಮಾಡ್ಬೇಕು ಅಂತ ವಿಚಾರ ಮಾಡ್ಕೋತ ಓಂ ನಮ ಶಿವಾಯ ಓಂ ನಮ ಶಿವಾಯ ಅನ್ಕೋತ ರೊಟ್ಟಿ ಮಾಡ್ತಿದ್ಲ ಹೆಣ್ಮಗಳು.
ಹಾ ಹಾ ಹೌದು.
ಸಾಕ್ಷಾತ್ ಶಿವನೇ ಜಂಗಮಾಗಿ ಆ ಹೆಣ್ಮಗಳ ಮನೆ ಮುಂದೆ ಬಂದ.
ಹೌದ್ ಹೌದ್ ಹೌದ್ರಿಪ್ಪ, ಹಾಗೇನಾಗ್ತದ?
ಭವತಿ ಭಿಕ್ಷಾಂ ದೇಹಿ ಅಂತಂದ.
ಹೌದು.
ಹೆಣ್ಮಗಳಿಗೆ
ಹಾ ಹಾ
ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಹೇಳಿದ್ದು ಹಾಲನ್ನ ಅಂದಂಗ ಹೆಣ್ಮಗಳ ಮನುಷ್ಯನೊಳಗೆ ಯಾವ ಮಾತಿತ್ತು, ಸಾಕ್ಷಾತ್ ಶಿವನೇ ಜಂಗಮಾಗಿ ಬಂದ ಬಾಗಿಲು ಹೊರಗೆ ನಿತ್ತ ಭವತಿ ಭಿಕ್ಷಾಂದೇಹಿ ಅಂತಂದಾಗ ಹೆಣ್ಣು ಮಗಳ ಎರಡು ರೊಟ್ಟಿ, ಅದ್ರ ಮ್ಯಾಲ ಸ್ವಲ್ಪ ಕಾಯಿಪಲ್ಲೆ, ಒಂದ್ ಅಡಿಕೆ ಅಟ್ಟು ಬೆಣ್ಣೆ, ಒಂದು ತುಸು ಹಿಂಡಿ ಹಾಕೊಂಡು ಬಂದಯ್ಯಪ್ಪ, ಕಟ್ಟಿ ಮೇಲೆ ಕುತ್ಕೊಂಡು ಉಣ್ಣು, ಇದೊಂದ್ ಚರಿಗೆ ನೀರು ತುಗ ಕುಡಿದು ಆನಂದಾಗಿ ಹೋಗಪ್ಪ ಅಂತೇಳಿ ಎರಡು ರೊಟ್ಟಿ ಕೊಟ್ಟು ಪಾದಿಗೆ ನಮಸ್ಕಾರ ಮಾಡಿದ್ಲು.
ಹಾ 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 ಅಂದಾಗ ಕೈಪಲ್ಲಿ, ಹಾ ಹಾ ಯಪ್ಪ ಉಣ್ರಿ, ಹಾ ಹಾ. ಹೌದ್ ಹೌದ್ರಿಪ್ಪ. ಹಾಗೇನಾಗ್ತದ?
ಹೆಣ್ಮಗಳು ಒಳಗ್ ಹೋದ್ಲು.
ಆ
ಹೋಗುವಾಗ ಹೇಳ್ತಾನ ಜಂಗಮ, ತಾಯಿ ಹಸದ ಬಂದಂತ ಜಂಗಮಗ ಎರಡು ರೊಟ್ಟಿ ನೀ ಯಾವಾಗ ದಾನ ಮಾಡಿದಿ ಅಂತಂದ್ರ ನಿನ್ನ ಕೊರಳೊಳಗಿನ ತಾಳಿ ನೂರಾರು ಕಾಲ ಸುಖವಾಗಿ ಬಾಳೆ ಮಗಳೇ, ದೀರ್ಘ ಸುಮಂಗಲಿ ಭವ, ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿದ್ರು ಜಂಗಮರು.
ಏನಂತ ಹೇಳ್ತಾನ್ರಿಪ್ಪ? ತಾಯಿ ಅಂದ್ರ ಹೌದ್ ಹೌದ್ ಹೌದ್ರಿಪ್ಪ. ಹೌದು,
ಖರೆ ಈ ತಾಯಿ ಗಂಡ ಎಂತವ ನಾನು
ಬಾರಿ ಕಠಿಣ ಮನುಷ್ಯರಿಪ್ಪ ಅವ.
ವಸೂಲಿಗೆ ಹೋದ ಅಂದ್ರ ಒಲ್ಯಾಗ ನೀರ್ ಹಣಸವ, ಬಂದ್ ಹೊರಸಲ ಮ್ಯಾಲ ಕುಂಡ್ರವ, ವಸೂಲಿ ಮಾಡ್ಕೊಂಡು ಬರಾವ.
ಹೌದು.
ಖರೆ ಅಂತವನ ಮಡದಿ ದಾನವಂತಳದಾಳ.
ಹಾ ಹಾ ದಾನವಂತಳದಾಳ.
ಮುಂದೆ ಏನು ಎರಡು ರೊಟ್ಟಿ ದಾನ ಮಾಡಿದ್ಲು ಜಂಗಮ ಇಟ್ಟ ಆಶೀರ್ವಾದ ಮಾಡಿ ಹೋದ.
ವಾದ.
ನೆರೆ ಹಳ್ಳಿಗೆ ಬಡ್ಡಿ ವಸೂಲಿಗೆ ಸಾವುಕಾರ ಹೋಗಿದ್ದ. ಬರೋ ಮುಂದ ಇಂಥವ್ರ ನಾಲ್ಕು ಮಂದಿ ಕುಡುಕರು.
ಹಾ ಹಾ ಹೌದು.
ಅವ್ರ ನಾಲ್ಕು ಮಂದಿ ಕುಡುಕರು ಎಂತವ್ರು ಅಂತಂದ್ರೆ ಇಸ್ಪೇಟ್ ಆಡ್ತಿದ್ರು, ಓಸಿ ಆಡ್ತಿದ್ರ.
ಹಾ
ಅದೇ ಸಾವುಕಾರನ ಕಡೆಯಿಂದ ವಾರದ ಬಡ್ಡಿ ಅಂತ ರೊಕ್ಕ ತಗೊಂಡಿದ್ರು.
ವಿಜಯಮಾನ್ ಅಂತವ್ರ.
ನಾಲ್ಕು ಮಂದಿ ನಿಷೇಧದೊಳಗೆ ವಿಚಾರ ಮಾಡಿದ್ರು, ಈ ಮಗನ ಬಡ್ಡಿ ಸಾಲ ಮುಟ್ಟುವತ್ತು, ಮಗ ಇವಂದು ಬಹಳ ಕಾಟ ಆಗ್ಯದ, ಬಂದು ಒಲ್ಯಾಗ ನೀರ್ ಹಣಸ್ತಾನ, ವರ್ಷದ ಮ್ಯಾಲ ಕೂತ್ ರೊಕ್ಕ ವಸೂಲಿ ಮಾಡ್ತಾನ, ಈ ಮಗನಿಗೆ ಬಿಡಬಾರ್ದು ಇವತ್ತ ನಾವು ಸಾಯಿ ಹೊಡಿಬೇಕಂತ ತಿಳ್ಕೊಂಡ್ರೆ ನಾಲ್ಕು ಮಂದಿ ಕೂಡಿ ಶೆಟ್ಟಿ ಸಾವುಕಾರ ಹರ್ಯಾಣದಾಗ ಗಂಟು ಬಿದ್ರು.
ಹೌದು. ಹಾ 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 ಮಾಡ್ತಾನ. ಹೌದ್ ಹೌದೌದು. ನಾಲ್ಕು ಮಂದಿ ಮನುಷ್ಯ ಏಡನ್ರಿಪ್ಪ.
ನಾಲ್ಕು ಮಂದಿ ಕುಡಿದ ನಿಷೇಧದೊಳಗ ಈ ಶೆಟ್ಟಿ ಸಾವುಕಾರ ಬೀಡೇನ್ರಿ,
ಹಂಗ್ಯಾಂಗ್ರಿಪ್ಪ ಕಾಚಿ ಕಳಿವಾತನ ಒಂದು.
ಮಾರುದ್ದ ಬಡಿಗಿ ಹೊತ್ತು ತೆಳಗ ಒಗದು ಮನಸ್ಸಿಗೆ ಬಂದಂಗ ಹೊಡ್ಯಾಕತ್ರು.
ಹಾ ಹೌದ್ ಹೌದ್ ಹೌದಪ್ಪ ಹೌದು.
ಡಬ್ ನಿಂದ್ರ ಅಣ್ಣ, ನಿಂದ್ರಿ, ತಡ್ರಿ ಒಂದ್ ಸ್ವಲ್ಪ ಹಾಡೋದೈತಿ.
ಇಲ್ಲಿ ತೋರ್ ತೋರಿ.
ಅವಾಗ ಇವ್ ಡಬ್ ಬಿದ್ದ ಕಿಶನಾಗಿನ ರೊಕ್ಕ ತಕ್ಕೋಬಾರ್ದು ತಿಳ್ಕೊಂಡು ನನ್ನ ಜೀವ ಹೋದ್ರೆ ಹೋಗ್ಲಿ,
ನನ್ನ ಜೀವ ಹಾರ ಹೋಲಿಕರೆ.
ನನ್ನ ಕಿಶನಾಗಿನ ರೊಕ್ಕ ತಕ್ಕೋಬಾರ್ದು ತಿಳ್ಕೊಂಡು ಡಬ್ ಬಿದ್ದ
ಹಾ ಹಾ
ನೋಡ್ತಿದ್ದ.
ಹೌದು.
ಆ ಟೈಮ್ದೊಳಗೆ ಏನವ್ರು ನಾಲ್ಕು ಮಂದಿ ಬಡಗಿ ತಗೊಂಡ್ ಹಿಂಗ್ ಹೊಡಿತಿದ್ರು.
ಹೊಡಿತಿದ್ರು.
ಎರಡು ರೊಟ್ಟಿ ರೊಟ್ಟಿ ಬಂದ ಸಾವ್ಕಾರಗ ಬಡಿ ಬಿಡ್ತಿದ್ದಿಲ್ಲ, ರೊಟ್ಟಿನೇ ಅಡ್ಡ ಬರ್ತಿದ್ದು.
ಹಾ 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 ಎಂತ ಮಾತು.
ಹೆಂಗ ನಾಲ್ಕು ಮಂದಿ ಹೊಡಿತಿದ್ರು ಆ ಏಟು ಸಾವ್ಕಾರ ಬೀಳ್ತಿದ್ದಿಲ್ಲ, ಬಂದ ರೊಟ್ಟಿ ಅಡ್ಡ ಆಗ್ತಿದ್ದು.
ಹಾ ಹೌದ್ ಹೌದು ಹೌದು.
ನಾಲ್ಕು ಮಂದಿ ಕಲರ್ ತಿಳ್ಕೊಂಡ್ರು, ಈ ಮಗನಿಗೆ ನಾವು ಕೊಲ್ಬೇಕತ್ತ ಬಡಗಿ ಮ್ಯಾಲ ತಗೊಂಡ್ ಹಿಂಗ ಕೆಳಗ ಬಿಟ್ರೆ ರೊಟ್ಟಿನ ರೊಟ್ಟಿ ನಮಗ ಅಡ್ಡ ಬರ್ತಾವ, ಇವನಿಗೆ ಪೆಟ್ಟು ಬೀಳತ್ತು, ಏನ್ ಮಜ್ಕೂರ್ ಇರ್ಬೇಕು ತಿಳ್ಕೊಂಡು ಪ್ರಯತ್ನ ಮಾಡಿದ್ರು, ಏಟ ಸಾವ್ಕಾರಕ್ಕೆ ಬೀಳಲಿಲ್ಲ.
ಹಾ ಹಾ ಬೆಳವಾತು. ಹೌದ್ ಹೌದು ಹೌದ್ರಿಪ್ಪ.
ಬಿಟ್ಟು ಹೊಂಟ ಹೋಗಿ ಬಿಟ್ರು.
ಆ ಹಾ
ಇವನಿಗೆ ಪಶ್ಚಾತ್ತಾಪ ಆಯ್ತು ಸಾವ್ಕಾರ್ಗ.
ಏನಾಯ್ತ್ರಿಪ್ಪ?
ಇವರೇ ನಾಲ್ಕು ಮಂದಿ ನನ್ನ ಕೊಲ್ಲಾಕ ಬಂದಾರ,
ಬಂದಾರ.
ಖರೆ ಎರಡು ರೊಟ್ಟಿಗಳು ನನಗ ಕಾಯ್ತಿದ್ದು.
ಹಾ. ಹೌದು.
ಏನಿರ್ಬೋದು ಮಜ್ಕೂರ್ ಅಂತ ವಿಚಾರ ಮಾಡ್ಕೋತ ಮನೆಗೆ ಬಂದ.
ಹೌದು.
ಮನೆಗೆ ಬಂದ ಟೈಮದೊಳಗೆ ಮಡದಿ ನೀರು ಕೊಡ್ತಾಳ, ಕೈಕಾಲು ಮುಖ ತಕ್ಕೊಂಡು ಮನೆ ಒಳಗೆ ಹೋಗಿ ಕೂತ.
ಹಾ ಹಾ ಹಾಗೇನಾಗ್ತದ್ರಿಪ್ಪ.
ಕಣ್ಣಾಗ ನೀರು ತಂದ ಅಳಕತ್ತ.
ಹೌದು.
ಮಡದಂತ ಏನಾಗ್ಯದ ರೀ, ಯಾಕೆ ಅಳ್ತೀರಿ, ಏನಾಗ್ಯದ ನಿಮಗ?
ಹಾ ಹಾ.
ದೇವರ ದೊಡ್ಡವ, ಇವತ್ತು ನನ್ನ ಪ್ರಾಣ ಉಳ್ದದ, ನಾ ಮನೆಗೆ ಬಂದಿನಿ.
ಹೌದು. ಹಾ ಹಾ.
ಯಾರ್ಯಾರು ನನ್ನ ಕಡೆಯಿಂದ ಎಷ್ಟು ರೊಕ್ಕ ತಗೊಂಡಾರ ಅವ್ರು ತಿಳಿದಾಗ ಕೊಡ್ಲಿ, ಖರೆ ನನ್ನ ಪ್ರಾಣ ಉಳ್ದದ ಅಂದ.
ಕೊಡ್ಲಿ. ಹೌದು.
ಆ ಟೈಮ್ ಯಾಕ್ರಿ ಏನಾಯ್ತು ಅಂತಂದಾಗ, ನಾಲ್ಕು ಮಂದಿ ನನ್ನ ಕಡೆಯಿಂದ ರೊಕ್ಕ ಇಸ್ಕೊಂಡು ಅವ್ರು ನಿಷೇಧಾಗ ಬಂದು ನನ್ನ ಪ್ರಾಣ ತೆಗಿಬೇಕಂತೇಳಿ ಬಡಗಿ ತಗೊಂಡು ಹೊಡಿತಿದ್ರು.
ಹಾ ಹಾ. ಹೊಡಿತಿದ್ರು.
ಯಾವ ಪುಣ್ಯಾತ್ಮನ ಮನೆ ಒಳಗಿನ ರೊಟ್ಟಿ ಯಾಂಬಲ್ಲಿ ಎರಡು ರೊಟ್ಟಿ ಬಂದ ಬಡಗಿಗೆ ಅಡ್ಡ ಆಗ್ತಿದ್ದು.
ಹೌದು ಹೌದು.
ನನ್ನ ಪ್ರಾಣ ಎರಡು ರೊಟ್ಟಿ ಕಾಯ್ದಾವ ಅಂತೇಳಿ ಅಂದ.
ಹಾ ಹಾ.
ಮಡದಿ ಕಣ್ಣಾಗಿ ನೀರು ಹೊಂಟು.
ಹೌದು.
ಹೇ ಪರಮಾತ್ಮ, ಎರಡು ರೊಟ್ಟಿ ಕೊಟ್ಟದ್ದಕ್ಕಾಗಿ ನಿನ್ನ ತಾಳಿ ನೂರಾರು ಕಾಲ ಚಿರವಾಗಿ ಚಿರವಾಗಿ ಉಳಿಲಿ, ದೀರ್ಘ ಸುಮಂಗಲಿಯಾಗಿ ಬಾಳು ಮಗಳೇ ಅಂತ ಆಶೀರ್ವಾದ ಮಾಡಿದಿಲ್ಲ.
ಪರಮಾತ್ಮ, ಹೌದು.
ಅದೇ ಎರಡು ರೊಟ್ಟಿ ಅಡ್ಡ ತಟ್ಟಿಸಿ ನನ್ನ ಗಂಡನ ಪ್ರಾಣ ಉಳಿಸಿದಲ್ಲ.
ಹಾ ಹಾ ಹಾ.
ಅವಾಗ ಮಡದಿ ಹೇಳ್ತಾಳ, ಯಾರ ಮನೆ ಒಳಗಿನ ರೊಟ್ಟಿ ಅಲ್ರಿ, ನನ್ನ ಮನೆ ಒಳಗಿನ ರೊಟ್ಟಿ.
ಹಾ ಹಾ. ಹಾ ಹಾ.
ನೀವು ಹೊರಗೆ ಹೋಗಿದ್ರಿ, ದಾನ ಮಾಡಿ ಕೊಡ್ತಿದ್ದಿಲ್ಲ, ನೀವು ಹೊರಗೆ ಹೋಗಿರಿ ತಿಳ್ಕೊಂಡು ಎರಡು ರೊಟ್ಟಿನ ಜಂಗಮಗ ಕೊಟ್ಟಿನಿ, ಅವೇ ಎರಡು ರೊಟ್ಟಿ ನಿಮಗೆ ಇವತ್ತು ಪ್ರಾಣ ಉಳಿಸ್ಯಾವ.
ಹೌದು. ಹೌದು. ಹೌದು ಹೌದು ಹೌದು, ಕರೆ ಅದು.
ಇಲ್ಲಿ ಯಾಕೆ ಈ ಮಾತನ್ನು ಹೇಳಬೇಕಾಗ್ಯದ ಅಂತಂದ್ರ, ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ, ಹನ್ನೆರಡು ತಿಂಗಳ, ಐವತ್ತೆರಡು ವಾರ, ಒಂದು ಅಮಾವಾಸ್ಯೆ ಇಟ್ಟಲ ದೇವರ ಗುಡಿ ಮುಂದೆ ನೀವು ದಾಸೋಹ ಮಾಡಿದ್ರಿಪ್ಪ ಅಂತಂದ್ರ ಹತ್ತು ಇಪ್ಪತ್ತು ವರ್ಷದವರೆಗೆ ಅಲ್ಲ, ಮೂರ್ ಮೂರು ತಲೆಮಾರುವರೆಗೆ ನಿಮ್ಮ ಮನೆ ಒಳಗೆ ಅನ್ನ ಕಮ್ಮ ಬೀಳುದಿಲ್ಲ ಪುಣ್ಯಾತ್ಮರೇ, ಅನ್ನ ಕಮ್ಮ ಬೀಳುದಿಲ್ಲ.
ಯಾಕ್ರಿಪ್ಪ? ಐವತ್ತೆರಡು ವಾರ. ಹೌದು. ಹಾ. ಹಾ.
ಈ ಮಾತು ನೆನಪಿನೊಳಗೆ ಇಟ್ಟುಕೋರಿ.
ಹೌದು ಹೌದು.
ಆ ಬಹುಶಃ ನಮ್ಮ ಸರ್ ಅವರು ಎರಡು ಮ್ಯಾಲಿಗೆ ಒಂದು ಸನ್ಮಾರ್ಗ ಹಾಕಿ ಕೊಡ್ತಾರ ಅಂತ ವಿಶ್ವಾಸ ಇಟ್ಟುಕೊಂಡು ನಾವು ಸರ್ ಕಡೆ ಮಾತು ಬಿಟ್ಟಿದ್ದೆವು.
ಹೌದು.
ಆದ್ರೂ ಕೂಡ ತುಂಬಿದ ಕೊಡ ಯಾವತ್ತೂ ತುಳ್ಕಲ್ಲ, ತುಂಬಿದ ಕೊಡ ತುಳ್ಕುದಿಲ್ಲ.
ಹಾ ಹಾ. ಯಾವತ್ತು ತುಳ್ಕಲ್ಲ. ಹೌದು.
ಎರಡು ಮೇಲೆ ಅವ್ರು ಒಳ್ಳೆ ಕಲಾವಂತರದಾರ, ಅವರೇ ತಿಳಿದು ಮಾತಾಡ್ಲಿ, ಅವರೇ ತಿಳಿದು ಹಾಡ್ಲಿ ಅನ್ನುವಂತ ವಿಶ್ವಾಸವನ್ನು ಇಟ್ಟುಕೊಂಡು ಅವ್ರ ಸರ್ ತುಂಬಿದ ಕೊಡ ಆಗಿ ಉಳ್ದಾರ.
ಹೌದು ಹೌದು. ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಪರಮ ಪೂಜ್ಯ ಇಟ್ಟಲ ದೇವರ ಪರಮ ಭಕ್ತರ ತಾವೆಲ್ಲರೂ ಬಹಳ ವಿಜೃಂಭಣೆಯಿಂದ ಭಕ್ತಿಯಿಂದ ಕುಂತಿರಿ.
ಹೌದು. ಹೌದು.
ಇದು ಭಗವಂತನ ಸನ್ನಿಧಿ ಐತಿ, ತೆಳಗ ಪುಣ್ಯದ ಜಾಗ ಐತಿ, ಕಟ್ಟಿ ಮ್ಯಾಗಿನ ಕೆಳಗ್ ಕುಂಡ್ರಿ.
ಹೌದು ಹೌದು.
ಮನಿ ಕಟ್ಟಿ ಮ್ಯಾಲ ಕುಂಡ್ರಬೇಕ, ಗಿಡಗಳ ಚಾವಡಿಗೆ ಕಟ್ಟಿ ಮ್ಯಾಲ ಕುಂಡ್ರಬೇಕ್ರೆ ದೇವ್ರ ಕಟ್ಟಿ ಮ್ಯಾಲ ಕುಂಡ್ರಬಾರ್ದು. ಇದೊಂದ್ ನಿಮ್ ತಲೆ ಒಳಗಿರ್ಲಿ.
ಹೌದು.
ಕೆಳಗ್ ಕುಂಡ್ರಿ, ಎಂತ ಪುಣ್ಯದ ಜಾಗದ,
ಹಾ ಹಾ. ಕೊಡ್ತಾರ ಕೊಡ್ತಾರ.
ಯಾರು ಗದ್ದಲ ಮಾಡ್ಬೇಡ್ರಿ.
ಹಾ ಹಾ.
ಅದಕ್ಕ ಇವತ್ತಿನ ದಿವಸ ಇಟ್ಟಲ ದೇವ್ರ ಅಂದ್ರೆ ಎಂತವ್ರು?
ಹಾ ಹಾ. ಎಂತವ್ರಿಪ್ಪ ಅವರು?
ಇಲ್ಲಿ ಗುಡಿ ಕಟ್ಟಾಕ ತಾಯಂದಿರು ಲಕ್ಷ ಲಕ್ಷ ರೂಪಾಯಿ ಕೊಟ್ಟಿರಪ್ಪ ಅಂತಂದ್ರ ಅದರ ಮರ್ಮ ಹೇಳ್ತೀನಿ ನಿಮಗ ಮುಂದಿನ ಪಾಳ್ಯಕ್ಕ.
ಹಾ. ಅಂದ್ರ ಹಾ.
ಆ ಇಲ್ಲಿವರೆಗೆ ನಮ್ಮ ಜೋಡಕುರಳಿ ಕಲಾವಂತರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಹಾಡಿದ್ರು.
ಹಾ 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 ಹೌದು.
ಕಡೆಗೆ ಇವತ್ತಿನ ದಿವಸ ಹೊತ್ತ ಏರಿದ್ರ ಆಗಸ್ಟ್ ಹದಿನೈದ ನಮ್ಮ ರಾಯಣ್ಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ, ಜನವರಿ ಇಪ್ಪತ್ತಾರ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ದಿವಸ.
ಹಾ ಹದಿನೈದರಲ್ಪ. ಹೌದು. ಹೌದು ಹೌದು.
ಹೌದಾ?
ಹೌದ್.
ಅಂತ ಒಂದ ಅಡಿ ನುಡಿಗಳನ್ನು ಇಟ್ಟುಕೊಂಡು ನಮ್ಮ ಕೆರೂರು ರಾಜು ಮಾಸ್ತರ್ ಬರೆದಿರ್ತಕ್ಕಂಥ ಸಾಹಿತ್ಯವನ್ನ ಸಂಗೊಳ್ಳಿ ರಾಯಣ್ಣ ಮೇಲೆ ಬಹಳ ಅಚ್ಚುಕಟ್ಟಾಗಿ ಹಾಡಿದ್ರು.
ಹಾ ಹಾ ಹೌದ್.
ಅಷ್ಟೇ ನನಗೆ ಮನಸ್ಸಿಗೆ ಆನಂದ ಆಯ್ತು.
ಹೌದು.
ಇದು ಪ್ರಶ್ನೆ ಅಲ್ಲ, ಘರ್ಷಣೆ ಅಲ್ಲ.
ಹಾ ಅಲ್ಲ.
ನೀವು ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಎರಡು ಮಾತುಗಳ ನನಗೆ ಸಂಶಯಾಸ್ಪದ ಅದಾವ.
ಹಾ ಹಾ ಯಾವ್ರಿಪ್ಪ ಅವು?
ಏನು ಅಂತ ಕೇಳಿದ್ರ, ಇದು ಮಾತು ಮಾತಾಡುವಂತ ನಮ್ಮ ಸುರೇಶ್ ಮಾಸ್ತರ್ ಮಗನಿಗೆ ಅಲ್ಲ, ರಾಜು ಮಾಸ್ತರ್ ಸಾಹಿತ್ಯ ಬರ್ದಾನ.
ಏನ್ರಿಪ್ಪ? ಹಾ ಹೌದೌದು.
ಅವ ತಿಳ್ಕೊಂಡು ಸುರೇಶ್ ಮಾಸ್ತರ್ಗೆ ಕಿವಿ ಮಾತು ಹೇಳಿದಂದ್ರ ಮುಂದಿನ ಪದಕ್ಕೆ ಅದನ್ನ ಬಂದು ಹೇಳಿದಂದ್ರ ನನಗ ಅಟ್ಟೆ ಅಲ್ಲ, ಈ ದೈವಕ್ಕೂ ಎಲ್ಲ ಆನಂದ ಆಗ್ತದ.
ಹೇ ಹಾ ಯಾವ್ದ್ರಿಪ್ಪ ಅದು?
ಸಂಗೊಳ್ಳಿ ರಾಯಣ್ಣಗ ತಾಯಿ ಕೆಂಚವ್ವ ತಂದೆ ಬರಮಣ್ಣನ ಉದರದಿಂದ ಮೊದಲು ಹುಟ್ಟಿದವ ಸಿದ್ದಣ್ಣ, ಎರಡು ನಂಬರ್ ಹುಟ್ಟಿದವ ರಾಯಣ್ಣ ಅಂತೇಳಿ ಹಾಡಿದ್ರು.
ಹಾ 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 ಹೌದು.
ಒಳ್ಳೆ ವಿಷಯ.
ಹಾ ಹಾ
ಇಬ್ಬರು ಮಂದಿ ಗಂಡಸು ಮಕ್ಕಳು ಅನ್ನುವಂಥದ್ದು ನಿಮ್ಮ ಸಾಹಿತ್ಯದಲ್ಲಿ ಬಂದದ. ಒಬ್ಬಕ್ಕಿ ಹೆಣ್ಮಗಳದಾಳ,
ಒಬ್ಬಕ್ಕಿ ಹೆಣ್ಮಗಳು ಅದಾಳ,
ಹೆಣ್ಮಗಳದಾಳ. ಹಿರಿ ಮಗ ಸಿದ್ದಣ್ಣ, ಎರಡನೇದಾವ್ ರಾಯಣ್ಣ, ಮೂರ್ ನಂಬರ್ದಕ್ಕಿ ಹೆಣ್ಮಗಳದಾಳ.
ಹೆಣ್ಮಗಳದಾಳಲ್ರಿಪ್ಪ.
ಹೆಣ್ಮಗಳ ಹೆಸರೇನು?
ಹಾ
ಆ ಹೆಣ್ಮಗಳನ್ನ ಯಾವರಿಗೆ ಕೊಟ್ಟಿತು?
ಹಾ ಹೇಳ್ತಾರ್ರಿ, ಇದನ್ನ ಹೇಳುವಾರನವ್ರು.
ಇನ್ನು ಹಿರಿ ಮಗ ಸಿದ್ದಣ್ಣ, ಸಿದ್ದಣ್ಣ ಮಡದಿ ಹೆಸರೇನು?
ಹಾ ಹಾ
ಸಂಗೊಳ್ಳಿ ರಾಯಣ್ಣ ಮಡದಿ ಹೆಸರೇನು? ಆಕೆ ಯಾವೂರ ಹೆಣ್ಮಗಳು?
ಹೌದ್ ಹೌದು.
ಸಂಗೊಳ್ಳಿ ರಾಯಣ್ಣಗ ಮತ್ತು ರಾಯಣ್ಣ ಮಡದಿಗೆ ಸಂಸಾರ ಯಾಕಾಗ್ಲಿಲ್ಲ?
ಹಾ ಹೌದು, ಆಗಿಲ್ಲ.
ಇಷ್ಟೇ. ಯಾಕಂತಂದ್ರ ಬೆನ್ನೆ ಒಳಗಿನ ಕೂದಲ ತೆಗ್ದಂಗಿರ್ಬೇಕು.
ಹಾ ಹೌದು ಹೌದು.
ಯಾರ ಮನಸ್ಸಿಗೂ ನೋವಾಗಬಾರದು,
ಯಾರ ಮನುಷ್ಯಗೂ ನೋವಾಗಬಾರದು.
ಆಗಬಾರದು.
ಹೌದು.
ಸಂಗೊಳ್ಳಿ ರಾಯಣ್ಣನ ಅಣ್ಣ ಸಿದ್ದಣ್ಣ, ಸಿದ್ದಣ್ಣನ ಮಡದಿ ಹೆಂಡತಿ ಹೆಸರೇನು?
ಹೆಂಡತಿ ಹೆಸರೇನು?
ಸಂಗೊಳ್ಳಿ ರಾಯಣ್ಣ ಹೆಂಡತಿಯ ಹೆಸರೇನು? ಆ ಹೆಣ್ಮಗಳ ತವರ ಮನೆ ಯಾವೂರ?
ಯಾವೂರ?
ಸಂಗೊಳ್ಳಿ ರಾಯಣ್ಣಗ ಸಂಗೊಳ್ಳಿ ರಾಯಣ್ಣ ಮಡದಿಗೆ ಸಂಸಾರ ಯಾಕಾಗ್ಲಿಲ್ಲ?
ಯಾಕ ಕೊಡ್ಲಿಲ್ಲ? ಹೌದು.
ಹ್ಮ್ ಬಡ್ಡಿ ನಷ್ಟ ಆಯ್ತು, ರಾಯಣ್ಣಗ ಮಕ್ಕಳಾಗ್ಲಿಲ್ಲ, ಸಂಸಾರವೂ ಆಗ್ಲಿಲ್ಲ.
ಹಾ ಆಗಲಿಲ್ಲ ಅಲ್ರಿಪ್ಪ, ಆಗಲಿಲ್ಲ.
ಕಾರಣ ಏನು?
ಹಾ ಹಾ ಅಂತ ಕಾರಣ ಏನು ಬಂದಿತ್ತು ವಿಜಯ್ ಮಾವ?
ಲಾಸ್ಟ್ ಹೆಣ್ಮಗಳದಾಳ ಸಂಗೊಳ್ಳಿ ರಾಯಣ್ಣಗ, ಆ ಹೆಣ್ಮಗಳ ಹೆಸರೇನು?
ಹಾ
ಯಾವರಿಗೆ ಕೊಟ್ಟಿತ್ತು ಆ ಹೆಣ್ಮಗಳಿಗೆ?
ಹೌದು.
ಇದೊಂದು ನಮ್ಮ ಸಾಹಿತ್ಯ ಬರೆದಿರ್ತಕ್ಕಂತ ರಾಜು ಮಾಸ್ತರ್ಗ ಈ ಒಂದೆರಡು ಮಾತದಾವ.
ಹಾ ಹಾ ಹಾ
ಅದನ್ನ ನಮ್ಮ ಸುರೇಶ್ ಮಾಸ್ತರ್ಗ ನೀ ತಿಳಿಸ್ಕೊಟ್ಟಪ್ಪ ಅಂತಂದ್ರ ದೈವದೊಳಗ ಅವ್ನು ಬಂದ್ ತಿಳಿಸಿದಂದ್ರ ನನಗ ಅಟ್ಟೆ ಅಲ್ಲ, ದೈವಕ್ಕೂ ಎಲ್ಲ ಹಾಲು ಕುಡ್ದಟ್ಟ ಆನಂದ ಆಗ್ತದ.
ಹಾ ಆಕತ್ರಿ.
ಅದಕ್ಕೆ ಇವತ್ತಿನ ದಿವಸ ಆ ಇಲ್ಲಿ ಭಗವಂತ ವಿಠ್ಠಲ ದೇವರದ ಮುರ್ಷಿದ್ದೇಶ್ವರದ ಮಂದಿರ ನಿರ್ಮಾಣ ಆಗ್ಯದ.
ಹಾ ನಿರ್ಮಾಣ ಆಗ್ಯದಲ್ರಿಪ್ಪ.
ಆ ಇಂಥ ಮುತ್ಯಾಗಳಿಗೆಲ್ಲ ವಿಠ್ಠಲ ದೇವ್ರದು ಮುರ್ಷಿದಂದು ಇತಿಹಾಸ ಗುರ್ತದ.
ಹಾ ಏ ಕೊಡ್ತದಲ್ರಿಪ್ಪ.
ಆ ಕೆಲವೊಂದು ಜನರಿಗೆ ಗುರ್ತಿರುವುದಿಲ್ಲ.
ಹೌದು ಹೌದು.
ಈ ಹೆಣ್ಣ ಗಂಡ ನಾಡಿನೊಳಗಿನವ್ರು ನೀವು ಆ ಸರ್ ಇದನ್ನ ಮಾತಾಡಂದ್ರ ಪಾಳ್ಯಕ್ಕೆ ಒಂದ್ ಅರ್ಧಾರ್ವರೆಗೆ ಅರ್ಧವರೆಗೆ ಹೇಳ್ಕೊತ ಹೋಗ್ತೀವಿ.
ಹಾ ಹೌದು.
ಮಾತಾಡೋದು ಬೇಡಪ್ಪ, ಹಾಡ್ಕೋತ ಹೋಗ್ರಿ ಅಂದ್ರ ಹಾಡ್ಕೋತ ಹೋಗ್ತೀವಿ. ಯಾಕಂತಂದ್ರ ಇಲ್ಲಿ ದೇವ್ರು ಒಂದೇ ತರ ಇರಂಗಿಲ್ಲ.
ಹಾ
ದೈವ ಐದು ಬಾಳ ಸೌಂಡ್ ಇರಂಗಿಲ್ಲ.
ಹೌದು. ಇರಂಗಿಲ್ಲಲ್ರಿಪ್ಪ.
ನಾಲ್ಕು ಮಂದಿ ಹಾಡ್ಲೇನಾರು ಇರ್ತಾರ, ನಾಲ್ಕು ಮಂದಿ ಕತ್ತಿ ಹೇಳಲೇನಾರು ಇರ್ತಾರ, ನಾಲ್ಕು ಮಂದಿ ಪ್ರಶ್ನೆ ಮಾಡ್ಲೇನಾರು ಇರ್ತಾರ, ನಾಲ್ಕು ಮಂದಿ ಜಗಳಾಡ್ಲೇನಾರು ಇರ್ತಾರ.
ಹಾ ಯಾವಾಗ ಬ್ಯಾಂಕ್ ಅದತ್ತಿ ನಾವು ನೋಡಕ್ ಕೂತಿರ್ತಾರ ಅವರು.
ಹಾ, ಅದಕ್ಕ ಇದು ಜಾತ್ರೆ ಅಂದ ಮೇಲೆ ಹೌಶ ಗೌಶ ನೌಶ ಎಲ್ಲಾರು ಇರಾವ್ರ.
ಏ ನೌಶ ಬಾಯ್ ಕಟ್ರಿ ಅವು.
ಅದಕ್ಕ ನೀವು ಪಂಚ ಕಮಿಟಿ ಹಿರಿಯರಿದ್ರಿ, ನೀವು ವಿಚಾರ ಮಾಡಿ ಈ ಪಾಳ್ಯದೊಳಗೆ ನನಗೆ ಹೇಳ್ರಿಪ್ಪ ಅಂದ್ರೆ ಈ ಪಾಳ್ಯದಾಗ ಒಂದ್ ತೊಡೆ, ಮುಂದಿನ ಪಾಳ್ಯದಾಗ ಒಂದ್ ತೊಡೆ, ಬೆಳಗಿನ ಪಾಳ್ಯದಾಗ ಒಂದ್ ತೊಡೆ, ಒಂದ್ ಹಂತಕ್ಕೆ ಇಟ್ಟಲ್ ದೇವ್ರ ಇತಿಹಾಸ ನನಗೆ ಎಟ್ಟ ಯಥಾಮತಿಗೆ ಭಗವಂತ ಆ ನೆಲಕ್ಕೆ ಅವನ ಇತಿಹಾಸವನ್ನ ತಿಳಿಸ್ಬೇಕನ್ನುವಂತದೊಂದು ವಿಚಾರ ಅದ.
ಹಾ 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 ಹೌದು.
ಆ ಹೇಳೋ ಟೈಮ್ದೊಳಗೆ ಒಬ್ಬರ ಯಾರೇ ಬಿಡಪ್ಪ ಏನ್ ಹಾಡ್ರಿ ಅಂದ್ರ ಅಂದ್ರ ಏನಾಗ್ತೈತಿ, ಆಕಳ ಆ ಕೆಂಚಲಿಗೆ ಕರ ಹೋಗಿ ಹಾಲು ಕುಡಿಯುವಾಗ ಜಗ್ಗಿ ಕಟ್ಟಿದಾಗ ಆಕಳಿಗೆ ಎಟ್ಟು ನೋವು ಆಗ್ತದೋ, ಕರಿಗೆ ಎಟ್ಟು ತ್ರಾಸ ಆಗ್ತದೋ ಹಂಗಾಗ್ತದ.
ಹಾ ಹಾ ಎಷ್ಟು ತ್ರಾಸ ಆಗ್ತದ. ಹೌದು.
ನಿಮ್ಗೆ ಎಲ್ಲಾರ್ದು ಅಪೇಕ್ಷೆ ಅಂತಂದ್ರೆ ಮಾತಾಡ್ತೀನಿ, ನೀವು ವಿಚಾರ ಮಾಡ್ಕೊಂಡು ಹೇಳ್ರಿ.
ಹಾ ಹಾ
ಅಲ್ಲಿವರೆಗೆ ಒಂದು ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ.
ಹಾಡಿ ಹಾ ಹಾ
ದಯವಿಟ್ಟು ಜೋಡುಕೊಳ್ಳಿ ಗ್ರಾಮದವರು ತಪ್ಪು ತಿಳ್ಕೊಬೇಡ್ರಿ. ಯಾಕಪ್ಪ ಅಂತಂದ್ರೆ ನೀವು ಹಾಡಿರ್ತಕ್ಕಂತ ಹಾಡಿನಲ್ಲಿ ಹೊತ್ತೇಳಿದ್ರೆ ಆಗಸ್ಟ್ ಪಂದ್ರ ಸಂಗೊಳ್ಳಿ ರಾಯಣ್ಣ ದಿನಾಚರಣೆ ಅದ.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ನಿಮ್ಗೆ ಹೇಳೇ ಹೋಗ್ರಿ ಅಂತ ನಂದು ತಕರಾರಿಲ್ಲ.
ಎಲ್ಲ
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿ ಸರ್ವಜ್ಞ.
ಓ
ನಿಮ್ಮಲ್ಲಿ ನಿಮ್ಮ ಸರ್ವೆ ನಂಬರ್ದೊಳಗೆ ಇದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ, ಏನು ತಕರಾರಿಲ್ಲ.
ಹಾ ಹೌದು
ನ್ಯಾಯ ನ್ಯಾಯವಾಗಿರ್ಬೇಕು, ಅನ್ಯಾಯವಾಗಬಾರ್ದು.
ಹೌದು.
ವಾದ ವಿತ್ತಂಡವಾದ ಆಗಬಾರ್ದು.
ಹಾ ಹಾ
ವಾದ ಮಾಡಿದ್ರೆ ಅದು ದೈವಕ್ಕೆ ಲಾಭ ಇರಬೇಕು, ವಾದ ಮಾಡಿದ್ರೆ ಅದು ಭಗವಂತನ ಮನಸ್ಸಿಗೆ ಮುಟ್ಟಬೇಕು.
ಮುಟ್ಬೇಕಲ್ರಿಪ್ಪ.
ಅಂತವಂತ ವಾದನ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ಐದು ನುಡಿ ಕ್ಯಾಲಿ ಅಂದ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹೇಳಿ.
ತಾಯಂದಿರೇ, ನನ್ನ ಅಣ್ಣ ತಮ್ಮಂದಿರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹಾ ಹಾ.